Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ದೈಹಿಕ ಆರೋಗ್ಯದಷ್ಟೇ ಮೆದುಳಿನ ಆರೋಗ್ಯವೂ ಕೂಡ ಅಷ್ಟೇ ಮುಖ್ಯ. ಆರೋಗ್ಯಕರ ಮೆದುಳು ನಮಗೆ ಸ್ಪಷ್ಟವಾಗಿ ಯೋಚಿಸಲು, ವಿಷಯಗಳನ್ನು ನಿಖರವಾಗಿ ನೆನಪಿಟ್ಟುಕೊಳ್ಳಲು ಮತ್ತು ಭಾವನಾತ್ಮಕವಾಗಿ ಸಮತೋಲನದಲ್ಲಿರಲು ಅಗತ್ಯ. ಹೀಗಾಗಿ ಮೆದುಳಿನ ಆರೋಗ್ಯಕ್ಕಾಗಿ ನಾವೇನ್ ಮಾಡಬೇಕು ಅಂತಲೇ ಹೇಳ್ತೀವಿ ನೋಡಿ.
ನಾವು ಆರೋಗ್ಯವಾಗಿರಲು ದೈಹಿಕ ಆರೋಗ್ಯದಷ್ಟೇ ಮೆದುಳಿನ ಆರೋಗ್ಯವು ಬಹಳ ಮುಖ್ಯ. ನಮ್ಮ ಒಟ್ಟಾರೆ ಆರೋಗ್ಯಕ್ಕೆ, ಅದರಲ್ಲಿಯೂ ವಿಶೇಷವಾಗಿ ನಾವು ವಯಸ್ಸಾದಂತೆ ಮೆದುಳಿನ ಆರೋಗ್ಯವನ್ನ ಕಾಪಾಡಿಕೊಳ್ಳೋದು ಅತ್ಯಗತ್ಯ. ಆರೋಗ್ಯಕರ ಮೆದುಳು ನಮಗೆ ಸ್ಪಷ್ಟವಾಗಿ ಯೋಚಿಸಲು, ವಿಷಯಗಳನ್ನ ನಿಖರವಾಗಿ ನೆನಪಿಟ್ಟುಕೊಳ್ಳಲು ಮತ್ತು ಭಾವನಾತ್ಮಕವಾಗಿ ಸಮತೋಲನದಲ್ಲಿರಲು ಅನುವು ಮಾಡಿಕೊಡುತ್ತೆ. ಮೆದುಳಿನ ಆರೋಗ್ಯದ ಪ್ರಮುಖ ಮಾರ್ಗವೆಂದ್ರೆ ನಿಯಮಿತ ದೈಹಿಕ ಚಟುವಟಿಕೆ. ವ್ಯಾಯಾಮವು ಮೆದುಳಿಗೆ ರಕ್ತದ ಹರಿವನ್ನ ಹೆಚ್ಚಿಸುತ್ತೆ ಮತ್ತು ಮೆದುಳಿನಲ್ಲಿ ಜೀವಕೋಶಗಳ ಬೆಳವಣಿಗೆಯನ್ನ ಉತ್ತೇಜಿಸುತ್ತೆ. ನಡಿಗೆ, ತೋಟಗಾರಿಕೆ ಅಥವಾ ಲಘುವಾಗಿರುವ ಸರಳ ಚಟುವಟಿಕೆಗಳು ಸಹ ಮೆದುಳಿನ ಮೇಲೆ ಸಕಾರಾತ್ಮಕ ಪರಿಣಾಮ ಬೀರುತ್ತವೆ. ಮೆದುಳನ್ನ ಆರೋಗ್ಯಕರವಾಗಿಡುವಲ್ಲಿ ಪೌಷ್ಟಿಕಾಂಶವು ಬಹಳ ಪ್ರಮುಖ ಪಾತ್ರ ವಹಿಸುತ್ತೆ. ತಾಜಾ ಹಸಿರು ತರಕಾರಿಗಳು, ಬಗೆ ಬಗೆಯ ಸೊಪ್ಪುಗಳು, ಹಣ್ಣುಗಳು, ಬೀಜಗಳು, ಧಾನ್ಯಗಳು ಮತ್ತು ಸಾಲ್ಮನ್ ಅಥವಾ ಸಾರ್ಡೀನ್ಗಳಂತಹ ಎಣ್ಣೆಯುಕ್ತ ಮೀನುಗಳನ್ನ ಒಳಗೊಂಡಿರುವ ಸಮತೋಲಿತ ಆಹಾರವು ಮೆದುಳಿನಲ್ಲಿ ನೆನಪಿನ ಶಕ್ತಿಯನ್ನ ಹೆಚ್ಚಿಸುತ್ತೆ ಮತ್ತು ಉರಿಯೂತವನ್ನ ಕಡಿಮೆ ಮಾಡುವ ಅಗತ್ಯ ಪೋಷಕಾಂಶಗಳನ್ನ ಒದಗಿಸುತ್ತೆ. ಸಸ್ಯ ಆಧಾರಿತ ಆಹಾರಗಳು ಮತ್ತು ಆರೋಗ್ಯಕರ ಕೊಬ್ಬಿರುವ ಆಹಾರಗಳು ಆಲ್ಝೈಮರ್ ಕಾಯಿಲೆಯ ಸಾಧ್ಯತೆಯನ್ನ ಕಡಿಮೆ ಮಾಡುತ್ತವೆ. ಸಂಸ್ಕರಿಸಿದ ಆಹಾರಗಳು, ಸಿಹಿ ತಿಂಡಿಗಳು ಮತ್ತು ಅತಿಯಾದ ಉಪ್ಪು ಖಾರ ಇರುವ ಪದಾರ್ಥಗಳ ಸೇವನೆಯನ್ನ ಮಿತಿಗೊಳಿಸೋದು ಮುಖ್ಯವಾಗಿದೆ. ಯಾಕಂದ್ರೆ ಈ ಪದಾರ್ಥಗಳು ಹೃದಯ ಮತ್ತು ಮೆದುಳಿಗೆ ಹಾನಿ ಉಂಟು ಮಾಡುತ್ತವೆ. ಉತ್ತಮ ನಿದ್ರೆ ಮೆದುಳಿನ ಆರೋಗ್ಯದ ನಿರ್ಣಾಯಕ ಅಂಶ. ಹೌದು, ದಿನನಿತ್ಯ ಉತ್ತಮ ಗುಣಮಟ್ಟದ ನಿದ್ರೆ ಮೆದುಳಿನ ಆರೋಗ್ಯದ ಮತ್ತೊಂದು ನಿರ್ಣಾಯಕ ಅಂಶವಾಗಿದೆ. ಮೆದುಳು ತನ್ನನ್ನು ತಾನೇ ಸರಿಪಡಿಸಿಕೊಳ್ಳಲು ಮತ್ತು ನೆನಪುಗಳನ್ನ ಸಂಗ್ರಹಿಸಲು ನಿದ್ರೆಯ ಸಮಯವನ್ನ ಬಳಸುತ್ತೆ. ವಯಸ್ಕರು ಪ್ರತಿ ರಾತ್ರಿ 8 ಗಂಟೆಗಳ ಕಾಲ ನಿದ್ರೆ ಮಾಡಬೇಕು. ದೀರ್ಘಕಾಲ ನಿದ್ರೆ ಸರಿಯಾಗಿ ಮಾಡದಿದ್ರೆ ನಮ್ಮ ನೆನಪಿನ ಶಕ್ತಿಯು ಕುಂಠಿತವಾಗುತ್ತೆ. ಆದ್ದರಿಂದ ಗುಣಮಟ್ಟದ ನಿದ್ರೆ ಮಾಡೋದು ನಮ್ಮ ಆದ್ಯತೆಯಾಗಬೇಕು. ಮಲಗುವ ಮುನ್ನ ಅತಿಯಾದ ಆಹಾರ ಸೇವನೆ ಬೇಡ. ಕಾಫಿ ಅಥವಾ ಟೀ ಸೇವನೆ, ಟಿವಿ ಅಥವಾ ಮೊಬೈಲ್ ಫೋನ್ ಬಳಕೆ ಮತ್ತು ಅತಿಯಾಗಿ ಮನರಂಜನೆ ಕಾರ್ಯಕ್ರಮಗಳನ್ನ ನೋಡಬಾರ್ದು. ನಿಯಮಿತವಾಗಿ ನಿದ್ರೆಯ ವೇಳಾಪಟ್ಟಿಯನ್ನ ಇಟ್ಟುಕೊಳ್ಬೇಕು ಮತ್ತು ಮಲಗಲು ಅನುಕೂಲವಾಗುವ ವಾತಾವರಣವನ್ನ ಮನೆಯಲ್ಲಿ ರೂಪಿಸ್ಕೊಳ್ಬೇಕು. ಮಲಗುವ ಮೊದಲು ಮೆದುಳನ್ನ ಶಾಂತಗೊಳಿಸಲು ಲಘು ಓದು ಅಥವಾ ಸುಶ್ರಾವ್ಯ ಸಂಗೀತವನ್ನ ಕೇಳಬೇಕು. ಬೆಳಕು ಮಂದವಾಗಿರ್ಬೇಕು ಮತ್ತು ಹಾಸಿಗೆ ದಿಂಬು ಮತ್ತು ಹೊದಿಕೆಗಳನ್ನ ಸ್ವಚ್ಛವಾಗಿಡ್ಬೇಕು. ನಾವು ಆರೋಗ್ಯವಾಗಿ ಸಕ್ರಿಯ ಜೀವನ ನಡೆಸಲು ಮೆದುಳು ಕ್ರಿಯಾಶೀಲವಾಗಿರೋದು ಬಹಳ ಮುಖ್ಯ.
ಮೆದುಳು ಕ್ರಿಯಾಶೀಲವಾಗಲು ಪುಸ್ತಕಗಳನ್ನ ಓದೋದು, ಒಗಟುಗಳನ್ನ ಬಿಡಿಸೋದು, ಹೊಸ ಭಾಷೆ ಅಥವಾ ಸಂಗೀತ ವಾದ್ಯವನ್ನ ಕಲಿಯೋದು ಅಥವಾ ಹೊಸ ಹವ್ಯಾಸಗಳನ್ನ ರೂಢಿಸ್ಕೊಳ್ಬೇಕು. ಇದರಿಂದ ಮೆದುಳಿನಲ್ಲಿ ಹೊಸ ಹೊಸ ಸಂಪರ್ಕಗಳು ಏರ್ಪಡುತ್ತವೆ, ನೆನಪಿನ ಶಕ್ತಿ ಹೆಚ್ಚಾಗತ್ತೆ, ಚುರುಕುತನ ಹೆಚ್ಚುತ್ತೆ. ಈ ಸಂಪರ್ಕಗಳು ಮೆದುಳಿಗೆ ವಯಸ್ಸಾಗೋದನ್ನ ಕಡಿಮೆ ಮಾಡುತ್ತವೆ. ಸಾಮಾಜಿಕ ಸಂವಹನ ನಮ್ಮ ಭಾವನಾತ್ಮಕ ಮತ್ತು ಮೆದುಳಿನ ಆರೋಗ್ಯಕ್ಕೆ ಅತ್ಯಗತ್ಯ. ಮನೆಯವರೊಂದಿಗೆ ಅರ್ಥಪೂರ್ಣ ಸಂಭಾಷಣೆಗಳಲ್ಲಿ ತೊಡಗಿಸಿಕೊಳ್ಳೋದು, ಸಮುದಾಯ ಚಟುವಟಿಕೆಗಳಿಗೆ ಸೇರೋದು ಅಥವಾ ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಸಮಯ ಕಳೆಯೋದು ಒಂಟಿತನ ಮತ್ತು ಖಿನ್ನತೆಯ ಭಾವನೆಗಳನ್ನ ಕಡಿಮೆ ಮಾಡುತ್ತೆ. ಒತ್ತಡವು ಮೆದುಳಿನ ಆರೋಗ್ಯದ ಮೇಲೆ ಪ್ರಬಲ ಪರಿಣಾಮ ಬೀರುತ್ತೆ. ನಾವು ಎಚ್ಚರವಾಗಿರಲು, ಕೆಲಸದ ಕಡೆ ಗಮನ ಹರಿಸಲು ಮತ್ತು ಸವಾಲುಗಳಿಗೆ ಪ್ರತಿಕ್ರಿಯಿಸಲು ಅಲ್ಪ ಸ್ವಲ್ಪ ಒತ್ತಡ ಸಹಾಯ ಮಾಡುತ್ತೆ. ಆದ್ರೆ ದೀರ್ಘಕಾಲದವರೆಗೆ ಒತ್ತಡ ಹೆಚ್ಚಾಗಿದ್ರೆ ಅದು ಮೆದುಳಿಗೆ ಹಾನಿ ಮಾಡುತ್ತೆ. ದೇಹವು ಒತ್ತಡಕ್ಕೆ ಒಳಗಾದಾಗ ಕಾರ್ಟಿಸೋಲ್ ಮತ್ತು ಆಡ್ರಿನಾಲಿನ್ ನಂತಹ ಹಾರ್ಮೋನುಗಳನ್ನ ಬಿಡುಗಡೆ ಮಾಡುತ್ತೆ. ಇವು ಮೆದುಳಿನ ಮೇಲೆ ನಕಾರಾತ್ಮಕ ಪರಿಣಾಮ ಬೀರಲು ಪ್ರಾರಂಭಿಸುತ್ತವೆ. ನೆನಪು ಮತ್ತು ಕಲಿಕೆಗೆ ನೆರವಾಗುವ ಮೆದುಳಿನ ಹಿಪ್ಪೋಕ್ಯಾಂಪಸ್ ಭಾಗ ದೀರ್ಘಕಾಲಿಕ ಒತ್ತಡದಿಂದ ಕುಗ್ಗುತ್ತೆ. ಇದರಿಂದ ನೆನಪಿನ ಸಮಸ್ಯೆಗಳು ಉದ್ಭವಿಸುತ್ತೆ ಮತ್ತು ಕೆಲಸದ ಮೇಲೆ ಗಮನ ಕೇಂದ್ರೀಕರಿಸಲು ತೊಂದರೆಯಾಗುತ್ತೆ. ಒತ್ತಡವು ಆತಂಕ ಮತ್ತು ಖಿನ್ನತೆಯ ಅಪಾಯವನ್ನ ಹೆಚ್ಚಿಸುತ್ತೆ. ಒತ್ತಡದಲ್ಲಿದ್ದಾಗ ನಿದ್ರೆ ಸರಿಯಾಗಿ ಬರೋದಿಲ್ಲ, ಮೆದುಳಿನಲ್ಲಿರುವ ಸಂಪರ್ಕಗಳನ್ನ ದುರ್ಬಲಗೊಳಿಸುತ್ತೆ. ಸ್ಪಷ್ಟವಾಗಿ ಯೋಚಿಸಲು ಅಥವಾ ನಿರ್ಧಾರಗಳನ್ನ ತೆಗೆದುಕೊಳ್ಳಲು ಕಷ್ಟವಾಗುತ್ತೆ. ಹೀಗಾಗಿ ಒತ್ತಡವನ್ನ ನಿರ್ವಹಿಸಿ. ಒಟ್ಟಾರೆ ಮೆದುಳಿನ ಆರೋಗ್ಯವನ್ನ ಕಾಪಾಡಿಕೊಳ್ಳಲು ನಾವು ದಿನನಿತ್ಯ ವ್ಯಾಯಾಮ, ಬಿರುಸು ನಡಿಗೆ, ಧ್ಯಾನ ಮತ್ತು ಆಳವಾದ ಉಸಿರಾಟ ಮಾಡಬೇಕು. ಜೊತೆಗೆ ಪ್ರಕೃತಿಯಲ್ಲಿ ಸಮಯ ಕಳೆಯೋದು, ಪ್ರೀತಿ ಪಾತ್ರರ ಜೊತೆಗೆ ಮಾತನಾಡೋದು ಅಥವಾ ನಮ್ಮ ಬೆಳವಣಿಗೆಗೆ ನೆರವಾಗುವ ಒಳ್ಳೆಯ ಹವ್ಯಾಸಗಳನ್ನ ಬೆಳೆಸ್ಕೊಳ್ಬೇಕು. Desk bureau, Zee Kannada news.